ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಇವತ್ತು ನಾವು ಪವಿತ್ರ ಕ್ಷೇತ್ರ, ಪುಣ್ಯಕ್ಷೇತ್ರ ಶ್ರೀ ಮುಳುಬಾಗಿಲಿನಲ್ಲಿದ್ದೀವಿ. ಸೊ ಮುಳುಬಾಗಿಲು ಅಂದ್ರೆ ಸುಮಾರು ದೇವಾಲಯಗಳಿರ್ತಕ್ಕಂಥ ಸ್ಥಳ. ಆ ದೇವಾಲಯಗಳಿಗೆ ಸುಮಾರು ಇತಿಹಾಸ ಇರ್ತಕ್ಕಂಥ ಸ್ಥಳ. ಆದ್ರೆ ಇವತ್ತು ನಾವು ಈ ಕ್ಷೇತ್ರದಲ್ಲಿ ಏನ್ ಮಾತಾಡ್ತಾ ಇದೀವಿ, ಏನು ಸುದ್ದಿಯನ್ನು ಇವತ್ತು ನಿಮ್ಗೆ ಹೇಳ್ತಾ ಇದೀವಿ ಅಂದ್ರೆ, ರಾಜಕೀಯದ ಬಗ್ಗೆ ಒಂದಷ್ಟು ಮಾತಾಡೋಣ. ಇಡೀ ನಮ್ಮ ಕರ್ನಾಟಕದಲ್ಲಿ ಸುಮಾರು ಜಿಲ್ಲೆಗಳಿದಾವೆ, ಸುಮಾರು ತಾಲೂಕುಗಳಿದಾವೆ. ಆದ್ರೆ ಮುಳುಬಾಗಿಲಿಗೆ ಬರಂತ ರಾಜಕಾರಣಿಗಳು, ಮುಳುಬಾಗಿಲು ಬರುವಂತ ಸಮಾಜ ಸೇವಕರು ಇಡೀ ರಾಜ್ಯದಲ್ಲಿ ಯಾವ ತಾಲೂಕಿನಲ್ಲಿ ಕೂಡ ಇಲ್ಲ. ಎಸ್, ಇವತ್ತು ಏನು ನಾನು ಇವತ್ತು ಏನಕ್ಕೆ ಈ ವಿಷಯ ಮಾತಾಡ್ತಾ ಇದ್ದೇನೆ ಅಂದ್ರೆ, ಮುಳುಬಾಗಿಲು ಇತಿಹಾಸದಲ್ಲಿ ಇಷ್ಟೊಂದು ರಾಜಕಾರಣಿಗಳು, ಇಷ್ಟೊಂದು ಸಮಾಜ ಸೇವಕರು ಬರ್ತಕ್ಕಂಥ ದಿನಗಳು ಕಾಣಲಿಲ್ಲ ಸುಮಾರು ದಿನಗಳ ಹಿಂದೆ. ಇತ್ತೀಚೆಗಷ್ಟೇ ಒಂದು ಹತ್ತು ವರ್ಷಗಳಿಂದ ಈ ಕಡೆ ಮುಳುಬಾಗಿಲು ಕ್ಷೇತ್ರಕ್ಕೆ ರಾಜಕೀಯಕ್ಕೋಸ್ಕರ ಸುಮಾರು ಜನರು ಬರಂತ ಇತಿಹಾಸ ಇದೆ. ಮೊದಲು ಸಮಾಜ ಸೇವಕರು ಅಂತಾರೆ, ಅಲ್ಲಿ ಇಲ್ಲಿ ಗುರುಸ್ಕೊಂಡು ಸಮಾಜ ಸೇವೆ ಮಾಡಿಕೊಂಡು ತದನಂತರ ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ. ಸೊ ರಾಜಕೀಯಕ್ಕೆ ಎಂಟ್ರಿ ಆಗಿರ್ತಕ್ಕಂಥದ್ದು ನಮ್ಮ ಮುಳುಬಾಗಿಲಿನಲ್ಲಿ ಸುಮಾರು ಜನರು ಕೂಡ ಇದೆ. ಇವತ್ತು ನಾನು ಮುಳುಬಾಗಿಲಿನಲ್ಲಿ ರಾಜಕೀಯದ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ. ಸೊ ಇವತ್ತು ನಮ್ಮ ಮುಳುಬಾಗಿಲಿನಲ್ಲಿ ಕಾಂಗ್ರೆಸ್ ಇದೆ, ಬಿಜೆಪಿ ಇದೆ, ಜೆ ಡಿ ಎಸ್ ಇದೆ. ಸೊ ಅವ್ರವ್ರ ಪಾಡಿಗೆ ಅವ್ರವ್ರ ತಕ್ಕಂತೆ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ಆದರೆ ಮುಂಬರುವ ಚುನಾವಣೆಗೋಸ್ಕರ ಈ ಇವಾಗ ಮುಳುಬಾಗಿಲಿಗೆ ಸುಮಾರು ಜನರು ಕೂಡ ಬರ್ತಾ ಇದ್ದಾರೆ. So J D S, Congress, B J P ಇಲ್ಲಿ ಮುಳುಬಾಗಿಲಿನಲ್ಲಿ ಸುಮಾರು ಜನ ಮತದಾರರಿರ್ತಕ್ಕಂಥ ಕ್ಷೇತ್ರ, ಮತದಾರರಿರ್ತಕ್ಕಂಥ ಅಭ್ಯರ್ಥಿಗಳು, ಮೂರು ಪಕ್ಷಗಳಿದ್ದಾವೆ. ಮುಳುಬಾಗಿಲಿನಲ್ಲಿ B J P, J D S, Congress ಈ ಮೂರು ಕೂಡ ಸುಮಾರು ವರ್ಷಗಳಿಂದ ಕೂಡ ರೇಸಲ್ಲಿ ಹೋಗ್ತಾ ಇದ್ದಾವೆ. ಆದರೆ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನಲ್ಲಿ ಆದಿನಾರಾಯಣ ಸೋತರು, ಜೆ ಡಿ ಎಸ್ ಅಲ್ಲಿ ಸಮೃದ್ಧಿ ಮಂಜುನಾಥ್ ಗೆದ್ದರು, ಬಿಜೆಪಿಯಲ್ಲಿ ಸೀಗೆಹಳ್ಳಿ ಸುಂದರ್ ಸೋತರು. ಮುಳುಬಾಗಿಲು ರಾಜಕೀಯ ಇತಿಹಾಸದಲ್ಲಿ ದಿನೇ ದಿನೇ ಒಂದಷ್ಟು ಗೊಂದಲಗಳು ಕೂಡ ಶುರುವಾಗ್ತಾ ಇದೆ. ದಿನೇ ದಿನೇ ಸರ್ವಿಸ್ಗಳು ಶುರುವಾಗ್ತಾ ಇದೆ. ಸುಮಾರು ಜನರು ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಒಬ್ಬರ ಇಬ್ಬರ ನಾಲ್ಕು ಜನನ ಸುಮಾರು ಹತ್ತು ಜನ ಅಭ್ಯರ್ಥಿಗಳು ಮುಳುಬಾಗಿಲಿಗೆ ಮುಂಬರುವ ಚುನಾವಣೆಗೆ ಬರ್ತಾರೆ. ಕೇವಲ ಒಬ್ಬರಲ್ಲ ಇಬ್ಬರಲ್ಲ, ಹತ್ತು ಜನ ಅಭ್ಯರ್ಥಿಗಳು. ಇಷ್ಟಕ್ಕೂ ಹಪ್ ಹತ್ತು ಜನ ಅಭ್ಯರ್ಥಿಗಳು ಯಾರ್ಯಾರು? ಇವತ್ತು ಮುಳುಬಾಗಿಲಿನಲ್ಲಿ ಕಾಂಗ್ರೆಸ್ನಲ್ಲಿ ಆದಿನಾರಾಯಣ ಇದ್ದಾರೆ, ಜೆ ಡಿ ಎಸ್ ನಲ್ಲಿ ಸಮೃದ್ಧಿ ಮಂಜುನಾಥ್ ಇದ್ದಾರೆ, ಮತ್ತೊಬ್ಬರು ಕಾಂಗ್ರೆಸ್ನಲ್ಲಿ ಸಾಂಬಯ್ಯನವರು ಕಾಣಿಸ್ಕೊಂತ ಇದ್ದಾರೆ, ಬಿಜೆಪಿಯಲ್ಲಿ ಸೀಗೆಯಲ್ಲಿ ಸುಂದರ್ ಇದ್ದಾರೆ, ಎಲ್ಲೋ ಒಂದ್ ಕಡೆ ಮತ್ತೊಬ್ರು ಕಾಂಗ್ರೆಸ್ನಲ್ಲಿ ಇದ್ದಂಥವ್ರು, ಜೆ ಡಿ ಎಸ್ ನಲ್ಲಿ ಇದ್ದಂಥವ್ರು, ಸುಮಾರು ದಿನಗಳಿಂದ ಸರ್ವಿಸ್ ಮಾಡ್ಕೊಂಡು ಬಂದಂತ ಒಬ್ಬ ಸಮಾಜ ಸೇವಕರು ಸಿದ್ದರಹಳ್ಳಿ ಶೇಖರ್ ಕೂಡ ಇವತ್ತು ಮುಳಬಾಗಿಲು ರಾಜಕೀಯಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಜೆ ಡಿ ಎಸ್ ಅಲ್ಲಿ ಒಂದಷ್ಟು ಗೊಂದಲಗಳು, ಕಾಂಗ್ರೆಸ್ನಲ್ಲಿ ಒಂದಷ್ಟು ಗೊಂದಲಗಳು, ಬಿಜೆಪಿಯಲ್ಲಿ ಕೂಡ ಒಂದಷ್ಟು ಗೊಂದಲಗಳು. ಇಷ್ಟಕ್ಕೂ ಮುಳುಬಾಗಿಲಿನ ಜನರಿಗೆ ಇವತ್ತು ಕನ್ಫ್ಯೂಸ್ ಆಗ್ತಾ ಇದೆ. ನಾವು ಯಾರಿಗೆ ಮತ ಹಾಕ್ಬೇಕು, ಯಾರು ಸರಿ ಇದ್ದಾರೆ, ಯಾರು ಸರ್ವಿಸ್ ಮಾಡ್ತಾರೆ, ಇನ್ನು ಮುಂದೆ ಯಾರು ಬರ್ತಾರೆ ಅನ್ನೋದು ಇವತ್ತು ಕಾತುರದಲ್ಲಿ ಕಾಯ್ತಾ ಇದ್ದಾರೆ. ಮುಂಬರುವ ಚುನಾವಣೆಗೆ ಇಂದಿನಿಂದನೇ ರಾಜಕಾರಣಿಗಳು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ಮುಳಬಾಗಿಲಿನಲ್ಲಿ ನಾನು ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸುಮಾರು ಜನರು ಬರ್ತಾ ಇದ್ದಾರೆ. ಸಮಾಜ ಸೇವೆ ಮಾಡ್ತಾ ಮಾಡ್ತಾ ರಾಜಕೀಯಕ್ಕೆ ಸೇರ್ತಾನೆ ಇದ್ದಾರೆ. ಆದರೆ ಇವತ್ತು ರೇಸಲ್ಲಿ ಇರ್ತಕ್ಕಂಥವ್ರ ಜನ ಎಷ್ಟು? ಮುಳಬಾಗಿಲು ಕ್ಷೇತ್ರದಲ್ಲಿ ಮುಂಬರುವ ಚುನಾವಣೆಗೆ ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರು ಬರ್ತಾ ಇದ್ದಾರೆ, ಇನ್ನು ಹೊಸಬ್ರು ಯಾರು ಬರ್ತಾರೆ, ಬಂದವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಆದ್ರೆ ಇವತ್ತು ಕಾಂಗ್ರೆಸ್ನಲ್ಲಿ ಎರಡು ಬಣಗಳು ಆಗಿದೆ, ಜೆ ಡಿ ಎಸ್ ನಲ್ಲಿ ಎರಡು ಬಣಗಳು ಆಗಿದೆ, ಬಿಜೆಪಿಯಲ್ಲಿ ಕೂಡ ಎರಡು ಬಣಗಳು ಆಗಿದೆ. ಇಷ್ಟಕ್ಕೂ ಕಾಂಗ್ರೆಸ್, ಜೆ ಡಿ ಎಸ್, ಬಿಜೆಪಿಯಲ್ಲಿ ಎರಡೆರಡು ಬಣಗಳು ಆಗ್ತಾ ಇದ್ದಾಗ, ಸುಮಾರು ಜನರು ನಾನಾ ರೀತಿಯಲ್ಲಿ ಮಾತಾಡ್ತಾ ಇದ್ದಾಗ ಮತದಾರರು ಏನ್ ಮಾಡ್ತಾರೆ? ಆದ್ರೆ ಮುಳಬಾಗಿಲು ಜನರ ಪುಣ್ಯ ಮಾಡಿರ್ತಕ್ಕಂಥದ್ದು. ಇಷ್ಟಕ್ಕೂ ಜನರಿಗೂ ಒಂದು ಕನ್ಫ್ಯೂಸ್ ಆಗ್ತಾ ಇದೆ. ಇಡೀ ಕರ್ನಾಟಕದಲ್ಲಿ ಯಾವ ಜಿಲ್ಲೆ ಯಾವ ಯಾವ ಕ್ಷೇತ್ರಕ್ಕೂ ಬರ್ತಾ ಇಲ್ಲಲ್ಲ, ಮುಳಬಾಗಿಲಿಗೆ ಯಾಕೆ ಇಷ್ಟೊಂದು ರಾಜಕಾರಣಿಗಳು, ಇಷ್ಟೊಂದು ಸಮಾಜ ಸೇವಕರು ಬರ್ತಾ ಇದ್ದಾರೆ? ಜನರಿಗೂ ಒಂದು ಕನ್ಫ್ಯೂಸ್ ಇದೆ, ರಾಜಕಾರಣಿಗಳಿಗೂ ಒಂದು ಕನ್ಫ್ಯೂಸ್ ಇದೆ. ಮುಳಬಾಗಿಲು ಇತಿಹಾಸಕ್ಕೆ ಸುಮಾರು ಜನರು ಬರ್ತಾ ಇದ್ದಾರೆ, ಅವ್ರ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರೇನು ಸಾಚೆ ಇಲ್ಲ. ಸುಮಾರು ರಾಜಕಾರಣಿಗಳು ಇವತ್ತೆಲ್ಲ ಸ್ಥಳೀಯ ರಾಜಕಾರಣಿಗಳಾಗಿರ್ಬೋದು, ಹಳೆಯ ರಾಜಕಾರಣಿಗಳಾಗಿರ್ಬೋದು, ಹೊಸ ರಾಜಕಾರಣಿಗಳು ಕೂಡ ಈ ಕ್ಷೇತ್ರಕ್ಕೆ ಪದೇ ಪದೇ ಬಂದು ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ಮುಳಬಾಗಿಲು ಜನರು ಪುಣ್ಯ ಮಾಡಿದ್ದಾರೆ. ಈ ಕ್ಷೇತ್ರದಲ್ಲಿರ್ತಕ್ಕಂಥ ಪುಣ್ಯ ಕ್ಷೇತ್ರಗಳ ಒಂದು ಪವಾಡ ಇರ್ಬೋದು, ಅಥವಾ ಆ ದೇವಾಲಯಗಳನ್ನ ಕಟ್ಟಂತ ಕತ್ತನೆ ಮಾಡಿದಂತ ದೇವರುಗಳು ಏನಿದ್ದಾರೆ ಅವ್ರು ಬಿದ್ದಿರ್ತಕ್ಕಂಥ ಕಷ್ಟ ಇರ್ಬೋದು. ಅದಕ್ಕೋಸ್ಕರನೇ ಇವತ್ತು ಮುಳಬಾಗಿಲಿನ ಜನತೆಗೆ ಸುಮಾರು ಕಡೆಯಿಂದ, ನಾನಾ ಜಿಲ್ಲೆಗಳಿಂದ, ನಾನಾ ತಾಲೂಕುಗಳಿಂದ ಬಂದಂತ ರಾಜಕಾರಣಿಗಳು, ಸಮಾಜ ಸೇವಕರು ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಕೂಡ ಭಿಕ್ಷಾಟ ಅಲ್ಲ, ಭಿಕ್ಷಾಟ ಅಲ್ಲ, ಭಿಕ್ಷಾಟ ಅಲ್ಲ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.